ಇದು ಗುಪ್ತ ಬಾವಿ ಅಂತಂದು ಯುದ್ಧ ನಡ ಸಂದರ್ಭದೊಳಗ ಈ ಬಾವಿ ಒಳಗ ಹಾಸಿ ಹೊಕ್ಕಿದ್ರ ಅನಸ್ತೈತಿ. ಏನದು ಗುಪ್ತ ಮಾರ್ಗ ಅಂತಾರಲ್ಲ, ಹಂಗೇನಾರ ಇತ್ತ ಏನಿದೆ, ಅಥವಾ ನೀರಿನ ಬರ ಬಂದಾಗ ಆ ಟೈಮ್ನಾಗ ಏನಾರ ಇಲ್ಲಿ ನೀರು ಶೇಖರಣೆ ಮಾಡ್ತಿದ್ರು ಏನೋ. ನೋಡ್ರಿ ಇಲ್ಲಿ ಹೆಂಗೈತಿ. ಬಟ್ ಈಗೆಲ್ಲ ಮುಚ್ಚಿ ಹೋಗ್ಬಿಟ್ಟೈತಿ ಅದು. ಏನೇನೋ ಒಗದಾರ ಅದ್ರಾಗ ನೋಡ್ರಿ. ಪ್ಲಾಸ್ಟಿಕ್ ಒಗಿ, ಯಪ್ಪೋ ಪ್ಲಾಸ್ಟಿಕ್ ಒಗಿಬೇಡ ಅಂದ್ರೆ ಒಗಿತಾರಪ್ಪ. ಇಲ್ಲೇ ದೀಪ ಎಲ್ಲ ಹಚ್ತಿದ್ರು ಬೆಳಕಾಗಲಿ ಅಂತಂದ್ರೆ ರಾತ್ರಿ ಹೊತ್ನ್ಯಾಗ ಹೋದ ತೆಗ್ಗೆಲ್ಲ ಇದಾವ ದೀಪ. ಮತ್ತು ಇಲ್ಲಿ ಹಿಂಗೆ ಕಂಬ ನೀರು ಮ್ಯಾಗ ಎತ್ತಾಕ ಆ ಥರ. ಇದು ಸ್ವಿಮ್ಮಿಂಗ್ ಪೂಲ್ ರೀ. ಇದು ಸ್ವಿಮ್ಮಿಂಗ್ ಪೂಲ್, ಈಜುಕೊಳ ಎಷ್ಟು ದೊಡ್ಡದ್ರಿ. ಎರಡು ಅಂತಸ್ತಿನ ಮನಿ ಇದು. ಎಲ್ಲ ಕೆಡವಿ ಬಿಟ್ಟಾರ. ಕಿತ್ತೂರು ರಾಣಿ ಚೆನ್ನಮ್ಮನವರ ವೈಭವ ನಡೀತಾ ಇತ್ತು ಇಲ್ಲಿ. ಈ ಕಲ್ಲುಗಳನ್ನು ಮುಟ್ಟಾಕೇನೋ ಒಂಥರ ರೋಮಾಂಚನ. ಇವೆಲ್ಲ ಗೂಟ ಬಡ್ದಿದ್ರೋ ಏನೋ, ಏನೋ ಗುಂಡು ಬಿದ್ದಾವೋ ಏನೋ ಗೊತ್ತಿಲ್ಲ. ಸಾಮ್ರಾಜ್ಯ. ಇದು ವೇಟಿಂಗ್ ರೂಮ್. ಇಲ್ಲಿ ಮಂತ್ರಿಗಳು ಮತ್ತು ಹಲವು ರಾಜ್ಯಗಳಿಂದ ಬಂದಂತಹ ಬಿಸ್ನೆಸ್ ಮ್ಯಾನ್ಗಳು, ಗೂಢಾಚಾರಿಗಳನ್ನ ಇಲ್ಲಿ ಕುಂದಿರ್ಸ್ತಿದ್ರು. ವೇಟಿಂಗ್ ರೂಮ್ ವಿಜೃಂಭಣೆಯಿಂದ ನಡೀತಾ ಇತ್ತು. ಕಿತ್ತೂರು ರಾಣಿ ಚೆನ್ನಮ್ಮನ ಆಸ್ಥಾನ ಇದು. ಇಲ್ಲಿ ಸಣ್ಣ ಸಣ್ಣ ಗುಂಡು ಮಾಡ್ಯಾರ. ಅರ್ಬಿ ಅದು ಸಾಮಾನು ಅದು ಏನಾರ ಇಡ್ತಿದ್ರ ಅನ್ಸತಿ ಇಲ್ಲಿ. ಇಲ್ಲೆಲ್ಲ ಗುಂಡು ಅದಾವ. ಆಸ್ಥಾನ ನೋಡ್ರಿ ಇಲ್ಲಿ. ಲಾಂಛನ, ರಾಜ ಲಾಂಛನ, ಬಸವಣ್ಣ, ಸೂರ್ಯ, ಚಂದಪ್ಪ. ಸೈನಿಕರು ಮೇಲೆ ಹೋಗಿ ನಿಂತ್ಕೊಂಡು ಕಾವಲು ಕಾಯ್ತಿದ್ರು ಅನ್ಸುತ್ತೆ ಇಲ್ಲಿ. ಮೆಟ್ಲದಾವ ಇಲ್ಲಿ. ನಾವೀಗ ಅವರ ದೇವರ ಕೋಣೆ, ಪೂಜಾ ಕೊಠಡಿ ಹೋಗೋಣ. ಇದು ದೇವರ ಕೋಣೆ. ನಿಮ್ಗೆ ತೋರಿಸ್ತೀನಿ. ಈ ದೇವರ ಮೂರ್ತಿ ಇತ್ತೇನೋ, ತೆಗೆದು ಬಿಟ್ಟಾರ. ಅದ ಇಲ್ಲಿ ಕಚ್ಚೈತಿ ನೋಡ್ರಿ. ಇಲ್ಲಿ ಮೂರ್ತಿ ಇತ್ತು ಅನ್ಸುತ್ತೆ ಇದು. ಇಲ್ಲೆಲ್ಲ ದೇವರ ಕೋಣೆ ಎಲ್ಲ ತೆಗೆದು ಬಿಟ್ಟಾರ. ಇದನ್ನ ಈ ಥರ ನೋಡಕ್ಕೆ ಭಾಳ ಬೇಸರ ಆಗ್ತಾ ಇದೆ. ಬಂದ ಆಂಗ್ಲರು ಮಾಡಿದ ಅವಾಂತರಗಳು ಎಷ್ಟು.
ಇಲ್ಲಿ ಏನೈತಿ ಎಲ್ಲ ಏನೇನೋ ಮಾಡಿಬಿಟ್ರು. ಅಟ್ಲೀಸ್ಟ್ ಅದು ಹೆಂಗೈತೆ ಹಂಗೆ ಉಳಿಸ್ಬೇಕಿತ್ತು. ಅಲ್ಲೆಲ್ಲ ನೀರು ಬರಂಗೆ ಮಾಡ್ಯಾರ. ಅದನ್ನ ಆ ಕಡೆಯಿಂದ ಹೋಗಿ ತೋರಿಸ್ತೀನಿ ತಡ್ರಿ. ಇದು ನೀರು ಇಳಿದು ಬರ್ತೈತಿ ಇಲ್ಲಿ ಮೇಲ್ಗಡೆಯಿಂದ ನೀರು ಇಳಿದು ಬಂದು ಮೇ ಬಿ ಇಲ್ಲಿ ಹಾಸಿ ಹರಿದು ಹೋಗ್ತೈತೆ ಅನ್ಸುತ್ತೆ. ನೀರು ಹರಿದು ಹೋಗಕ್ಕೆ ಮಾಡ್ಯಾರ. ಇಲ್ಲಿ ಚಟ್ನಿ ಅದು ರುಬ್ತಿದ್ರು, ಅದು ಇದ್ರಾಗ ಹಾಸಿ ಹೋಗಿ ಇಲ್ಲಿ ಶೇಖರಣೆ ಆಕ್ಕಿತ್ತು ಅನಿಸುತ್ತೆ. ಇದು ಒಂದು ಹಂಡೆಗತಿ ಇದನ್ನ ಮಾಡ್ಯಾರ ಅವ್ರು ಕಲ್ಲಿಂದ. ಇದೆಲ್ಲ ಶೇಖರಣೆ ಆಗೋದಲ್ಲಿ, ಯಾಕಂದ್ರೆ ಆ ಕಡೆ ಅಡಿಗೆ ಮನೆ ಐತಲ್ಲ, ಇರ್ಬೋದು. ಇತಿಹಾಸ ಯಾರು ಬಲ್ಲವರು? ಅಡಿಗೆ ಮನೆ. ಈ ಅಡಿಗೆ ಮನ್ಯಾಗ ಇಲ್ಲಿ ಸಾಮಾನೆಲ್ಲ ಇಟ್ಕೊಂತಿದ್ರು. ಇಲ್ಲಿ ಅದ ಸಣ್ಣ ಸಣ್ಣ ಗುಂಡು ಮಾಡ್ಯಾರ ಅಲ್ಲಿ ಸಾಮಾನು ಇಟ್ಕೊಳಕ. ಇಲ್ಲಿ ಅಡಿಗೆ ಮಾಡ್ತಿದ್ರು ಅನ್ಸುತ್ತೆ. ಇಲ್ಲಿ ಹೊಗಿ ಹೋಗೋ ತರ ಮಾಡ್ಯಾರ. ಇಲ್ಲಿ ಐತಿ ಇಲ್ಲಿ ಅದ ಇಲ್ಲಿ ಹೊಗಿ ಹೋಗಾಕ ಕಿಂಡಿ ಮಾಡ್ಯಾರ. ಕಿಂಡಿ ಬೆಳ್ಳಗ್ ಕಾಣ್ತೈತಿ ನಿಮ್ಗೆ ಅಲ್ಲಿ. ಅದು ಕಿಂಡಿ ಐತಿ ಅದು. ಇಲ್ಲೇ ಅಡಿಗೆ ಮಾಡ್ತಿದ್ರು ಅನ್ಕೋತೀನಿ ನಾ ಮೇ ಬಿ. ಇಲ್ಲಿ ಅಡಿಗೆ ಮಾಡ್ತಿದ್ರು. ಇದು ಮೇಲ್ಗಡೆ ಹೊಗಿ ಹೋಗಾಕ ಇದು ಥರ ಮಾಡ್ಯಾರ. ಮೇಲ್ಗಡೆ ಹೋಗ್ಬಿಡ್ತೈತಿ ಅದು ಹೊಗಿ. ಅದ ಇಲ್ಲಿ ಇದು ಅಡಿಗೆ ಮಾಡಕ್ಕೆ ಹೊಗಿನ ನೋಡ್ರಿ. ಇಷ್ಟು ದೊಡ್ಡ ದೊಡ್ಡ ಒಲಿ ಅದಾವ ಅಂತಂದ್ರೆ, ಇಷ್ಟು ದೊಡ್ಡ ದೊಡ್ಡ ಇಲ್ಲಿ ಜಾಗ ಐತೆ ಅಂದ್ರೆ ಎಂಥ ದೊಡ್ಡ ಒಲಿ ಇರ್ಬೋದು. ಇಷ್ಟು ದೊಡ್ಡದು ಅಡಿಗೆ ಮನೆ ಹೌದಾ? ಇಷ್ಟು ದೊಡ್ಡದೈತಿ ಅಡಿಗೆ ಮನೆ. ಇಷ್ಟು ದೊಡ್ಡ ಅಡಿಗೆ ಮನೆ ಒಳಗೆ ಇಲ್ಲಿ ಎಲ್ಲ ಅಡಿಗೆ ಮಾಡ್ತಿದ್ರು ಎಲ್ಲ ಸೈನಿಕರು, ರಾಜರು, ಮಂತ್ರಿಗಳು, ಆಡಳಿತ ಅಧಿಕಾರಿಗಳು, ಗೂಢಚಾರಿಗಳು, ರಾಣಿ ಎಲ್ಲರೂ ಊಟ ಮಾಡ್ತಿದ್ರು. ಸಾಮ್ರಾಜ್ಯ, ಕಿತ್ತೂರು ರಾಣಿ ಚೆನ್ನಮ್ಮನ ಸಾಮ್ರಾಜ್ಯ. ಇಲ್ಲೇ ಅಡಿಗೆ ಮಾಡಿದ ನಂತರ ಇಲ್ಲೇ ಬಾವ್ಯಾಗ ನೀರು ಇರ್ತಿದ್ವು, ಕೈ ತಕ್ಕೊಂಡು ನೆಕ್ಸ್ಟ್ ಇಲ್ಲೇ ಊಟದ ಮನೆ ಅಂತ ಐತಿ. ಇಲ್ಲೇ ಬಂದು ಕುತ್ಕೊಂಡು ಎಲ್ಲರೂ ಊಟ ಮಾಡ್ತಿದ್ರು ಅನ್ಕೋತೀನಿ. ಇಲ್ಲೇ ಕಿಟಕಿ ಅದ ಮತ್ತೆ. ಹೌದಾ, ಇದು ಕೈ ತಕ್ಕೊಳಕ ಮಾಡಿರ್ಬೇಕು ಅನ್ಸತಿ ಇದನ್ನ. ನೋಡ್ರಿ, ಇಲ್ಲಿ ಊಟದ ಕೋಣ್ಯಾಗ ಇವು ದೊಡ್ಡ ದೊಡ್ಡ ಹಂಡೆಗಟ್ಲೆ ಹಂಗ ಊಟದ್ದು ಎಲ್ಲ ಇಲ್ಲಿ ಇಡ್ತಿದ್ರು. ಅವನ್ನೆಲ್ಲ ಹೊಳ್ಳಿ ಅಲ್ಲಿ ಕುಂತವ್ರಿಗೆಲ್ಲ ಊಟಕ್ಕೆ ಬಡಿಸ್ತಿದ್ರು. ಇನ್ನೊಂದು ಏನು ಒಳ್ಳೆ ಸಂಗತಿ ಅಂದ್ರೆ, ಇದ್ರ ಹಿಂದೆ ಮತ್ತೆ ಕಿಚನ್ ಗಾರ್ಡನ್ ಸೇರೆ ಮಾಡ್ಯಾರ. ಇಲ್ಲೆಲ್ಲ ಮತ್ತೆ ನೀರಿನ ಹೊಂಡ ಮಾಡ್ಯಾರ. ನೋಡ್ರಿ, ಇಲ್ಲಿ ನಿಮ್ಗೆ ಇದ್ರ ಹಿಂದೆ ಕಿಚನ್ ಗಾರ್ಡನ್ ತೋರಿಸ್ತೀನಿ ನಿಮ್ಗೆ. ನೀರು ಇಲ್ಲೆಲ್ಲ ನೀರು ಶೇಖರಣೆ ಮಾಡ್ತಿದ್ರು ನೋಡ್ಬೋದು ನೀವು. ಇದು ಕೈ ತೋಟ. ಅಟ್ಲೀಸ್ಟ್ ಕೈ ತೋಟವನ್ನಾದರೂ ಉಳಿಸ್ಕೊಂಡಿದ್ದಾರೆ.
ಇನ್ನೊಂದು ನೋಡ್ರಿ, ನಾವು ಎ ಸಿ ಹಾಕಿಸ್ಕೊಂಡಿರ್ತೀವಲ್ಲ, ಇಲ್ಲಿ ನೋಡ್ರಿ ಒಳಗೆ ಗಾಳಿ ಬರಲಿ ಅಂತಂದು ಹೆಂಗೆ ತೂತು ಮಾಡ್ಯಾರ ಅದಕ್ಕೆ. ಪೈಪ್ ಅವು, ಮತ್ತು ಇದು ಮಣ್ಣಿನ ಪೈಪ್, ಮಡಿಕೆ ಪೈಪ್ ಅವು. ಎಷ್ಟು ಚಂದ ಐತಿ ಅಂದ್ರೆ. ಅಲ್ಲಿ ಕಾಣ್ತಿರೋದು ಕಿಚನ್ನು, ಅಲ್ಲಿ ಕಿಚನ್ ಇದೆ. ನೆಕ್ಸ್ಟ್ ಇಲ್ಲಿ ಬಂದು ಊಟ ಮಾಡ್ಕೊಂಡು ಇಲ್ಲಿ ಹೊರಗೆ ಬಂದ್ರೆ ಗಾರ್ಡನ್, ಇಲ್ಲಿ ನೀರು. ಇಷ್ಟು ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮನವರು, ಶ್ರೀಮಾನ್ಯ ಕಿತ್ತೂರು ರಾಣಿ ಚೆನ್ನಮ್ಮನವರ ಆಸ್ಥಾನವನ್ನು ನಾವು ನಿಮಗೆ ಪರಿಚಯ ಮಾಡಿಕೊಟ್ಟಿದ್ದೀವಿ. ನೆಕ್ಸ್ಟ್ ಅವರ ಕೋಟೆಯ ಹೊರಬಾಗಿಲನ್ನು ನಾವು ನೋಡೋಣ ಈಗ ಬರ್ರಿ. ಈಗ ಇಲ್ಲಿ ದರ್ಬಾರ್ ಹಾಲ್ ಅಂತ ಐತಿ, ನೀವು ನೋಡ್ಬೋದು. ಈ ದರ್ಬಾರ್ ಹಾಲ್ ಒಳಗೆ ಅವ್ರ ದರ್ಬಾರ್ ನಡೀತಿತ್ತು ಅನ್ಕೋತೀನಿ. ಇಲ್ಲೆಲ್ಲ ಕುತ್ಕೊಂಡು ದರ್ಬಾರ್ ಮಾಡ್ತಿದ್ರೇನ. ಎಷ್ಟು ದೊಡ್ಡದಾಗೈತೆ ಅಂದ್ರೆ ಇಲ್ಲಿ ವರಾಂಡ ಎಲ್ಲ ಮಂತ್ರಿಗಳು, ರಾಜರು, ಗೂಢಾಚಾರಿಗಳು, ಸೈನಿಕರು ಎಲ್ಲರೂ ಇರ್ತಿದ್ರು ಅನ್ಸುತ್ತೆ ಇಲ್ಲಿ. ನಿಮಗೊಂದು ಬ್ಯಾಕ್ ವ್ಯೂ ತೋರಿಸ್ತೀನಿ. ಈಗ ಇಲ್ಲಿ ಇನ್ನೂ ಏನೋ ಕನ್ಸ್ಟ್ರಕ್ಷನ್ ಮಾಡತ್ತಾರ, ಮೇ ಬಿ ಅಂಡರ್ ಕನ್ಸ್ಟ್ರಕ್ಷನ್ ಇರ್ಬೇಕು ಇದು. ಇದೆಲ್ಲ ದರ್ಬಾರಿನ ಕೋಟೆ ಎಷ್ಟು ದೊಡ್ಡದಾಗಿದೆ ದರ್ಬಾರ್ ಹಾಲ್. ಅಲ್ಲೊಂದು ಬಾಗಿಲೈತಿ ಇದಕ್ಕೆ, ಅಲ್ಲಿ ದೊಡ್ಡದಾಗಿ ಒಂದು ಬಾಗಿಲಿದೆ. ಮೇ ಬಿ ಆ ಬಾಗಿಲ, ಇಲ್ಲೊಂದು ಬಾಗಿಲೈತಿ, ಈ ಕಡೆ ಒಂದು ಎಂಟ್ರಿ ಇರುತ್ತೆ ಅನ್ಸುತ್ತೆ ಮೇ ಬಿ. ಅದ್ರ ಹಿಂದ್ಗಡೆನೆ, ದರ್ಬಾರ್ ಹಿಂದ್ಗಡೆನೆ ಒಂದು ರೂಮ್ ಇದೆ. ಅಂದ್ರೆ ರಾಣಿ ಇಲ್ಲಿ ಬಂದು ಕುಂದಿರ್ತಿದ್ರು ಅನ್ಸುತ್ತೆ ಇಲ್ಲಿ. ಆಮೇಲೆ ಅಲ್ಲಿ ಹಾಲಿದೆ, ಪಡಸಾಲೆ ಅಂತಂದು, ಅಲ್ಲೆಲ್ಲ ಅಲ್ಲಿ ಚೇರ್ ಇಡ್ತಿದ್ರು ಅನ್ಸುತ್ತೆ ಇಲ್ಲಿ. ಇಲ್ಲಿ ಚೇರ್ ಇಟ್ಕೊಂಡು ಇಲ್ಲಿ ರಾಣಿ ಕೂತ್ಕೊಳ್ಳೋದು ಅನ್ಸುತ್ತೆ. ಇಲ್ಲೆಲ್ಲ ಕುತ್ಕೊಂತಿದ್ರು, ಇಲ್ಲೆಲ್ಲ ಮಂತ್ರಿಗಳು ಹಿಂಗೆಲ್ಲ ಕೂತ್ಕೊಂತಿದ್ರು ಅನ್ಸುತ್ತೆ. ಯಾಕಂದ್ರೆ ಅಲ್ಲಿ ಕಂಬ ಐತಿ, ನಿಮ್ಗೆ ಕಾಣ್ತಿದೆ ಅನ್ಸುತ್ತೆ ಇಲ್ಲಿ ಕಂಬ. ಕಂಬಕ್ಕಂತಂದು ಇದು ಮಾಡ್ಯಾರ. ಇಲ್ಲೆಲ್ಲ ಕಂಬಗಳು, ಇಲ್ಲೆಲ್ಲ ಜನಗಳು. ಅಲ್ಲಿ ಒಂದು ಬಾಗಿಲು ಐತಲ್ರಿ, ಈ ಬಾಗಿಲ ಅಲ್ಲಿ ಸೈನಿಕರು ನಿಂತ್ಕೊಂತಿದ್ರು. ಅದ ಸುತ್ತಲೂ ಕೋಟೆ, ಇಲ್ಲಿ ದರ್ಬಾರ್ ನಡೀತಾ ಇತ್ತು. ನೋಡ್ರಿ ಹೆಂಗೆ ದರ್ಬಾರ್ ನಡೀತಿತ್ತು. ಅಲ್ಲಿ ರಾಣಿ ಹಿಂಗೆ ಆ ಕಡೆಯಿಂದ ಬರ್ತಿದ್ರು ನೋಡ್ರಿ, ಆ ರಾಜ ಲಾಂಛನ ನೋಡ್ರಿ. ಈ ಬ್ರಿಟಿಷರಿಗೆ ಮನಸ್ಸರ ಹೆಂಗೆ ಬಂತನ, ಇದನ್ನೆಲ್ಲ ನಾಶ ಮಾಡಿ ಹೋಗ್ಬಿಟ್ರೆ. ಎಷ್ಟು ಚಂದ ನಡೀತಿತ್ತು ಎಲ್ಲ ಅದು ಇದ್ದಿದ್ರೆ ನೋಡ್ರಿ. ಸೈನಿಕರು ಕಾವಲು ಕಾಯ್ತಂತ ಜಾಗ ಇದು ಕೋಟೆಯ ಮುಂಭಾಗದಲ್ಲಿ. ಸೈನಿಕರು ಇಲ್ಲೆಲ್ಲ ಸುತ್ತಲೂ ನಿಂತ್ಕೊಂಡು ಕಾವಲು ಕಾಯ್ತಿದ್ದಂಥ ಜಾಗ ಅನ್ಕೋತೀನಿ ಇದು.
ನೋಡ್ರಿ, ಇದಕ್ಕೆ ನಮ್ಮ ಕಿತ್ತೂರಿನ ಬಾವುಟ. ನೋಡ್ರಿ, ಇಡೀ ಕಿತ್ತೂರು ಸಾಮ್ರಾಜ್ಯನ ಕಾಣ್ತೈತಿ ಇಲ್ಲಿ ನಿಂತ್ಕೊಂಡು ನೋಡಿದ್ರೆ. ನಿಮಗೆ ಇಡೀ ಕಿತ್ತೂರು ಸಾಮ್ರಾಜ್ಯನ ಕಾಣ್ತೈತ್ರಿ ಇಲ್ಲಿ. ಸೈನಿಕರು ಮೇ ಬಿ ಇಲ್ಲಿ ನಿಂತ್ಕೊಂಡು ಇಡೀ ಸಾಮ್ರಾಜ್ಯ ಕಾವಲು ಕಾಯ್ತಿದ್ರು ಅನ್ಕೊಂತೀನಿ. ಇಲ್ಲೊಬ್ರು, ಅಲ್ಲೊಬ್ರು, ಅಲ್ಲೊಬ್ರು. ಎಷ್ಟು ದೊಡ್ಡದಾಗಿದೆ ಅಂದ್ರೆ. ಇಲ್ಲಿಂದ ನೀವು ನೋಡ್ಬೋದು, ಅಲ್ಲಿ ಒಂದು ಭಾಗ ಇದೆ, ಎಂಟ್ರೆನ್ಸ್ ಐತಿ. ಆ ಎಂಟ್ರೆನ್ಸ್ ಒಳಗೆ ಅಲ್ಲಿ ದರ್ಬಾರ್ ಹಾಲ್ ಐತಿ. ಆ ಎಂಟ್ರೆನ್ಸಿಂದ ಈ ದರ್ಬಾರ್ ಹಾಲಿಗೆ ಯಾರು ಬರತ್ತಾರ ಅಂತ ಇಲ್ಲಿ ಸೈನಿಕರು ಇಲ್ಲಿ ನಿಂತ್ಕೊಂಡು ನೋಡ್ತಿದ್ರು. ನಿಮಗೆ ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಕಚ್ಚೈತಿ.
ಇಲ್ಲಿ ಪಿರಂಗಿ ಇರ್ತಿದ್ವು ರೀ, ಢಮ್ ಅನಿಸ್ಬೋದು ಅಲ್ಲಿ ಯಾರ
ಕಾಣದು ಎಲ್ಲ ಇಲ್ಲಿ ನಿಂತ್ಕೊಂಡು. ಆ ಬಾಗಲಾಗಿಂದ ಯಾರು ಎಂಟ್ರಿ ಆದ್ರೆ ಅನಾವಶ್ಯಕವಾಗಿ ಅವ್ರಿಗೆ ಇಲ್ಲಿಂದನ ಅವರು ಸಂಹಾರ ಮಾಡ್ಬೋದು. ಅಲ್ಲಿ ದರ್ಬಾರ್ ಹಾಲ್, ಅಲ್ಲಿ ಕೊಠಡಿ, ಅಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಅವರು ಅಲ್ಲಿ ಕೂತ್ಕೊಳ್ತಿದ್ರು. ಆ ಜಾಗದಾಗ ಕಿತ್ತೂರು ರಾಣಿ ಚೆನ್ನಮ್ಮ ಕೂತ್ಕೊಳ್ತಿದ್ರು. ಅಲ್ಲಿಂದ ಯಾರ ಬಂದ್ರೆ ಇಲ್ಲಿಂದ ಸೈನಿಕರು ಅದನ್ನ ಕಂಟ್ರೋಲ್ ಮಾಡ್ಕೋಬೋದು. ಇದಿಷ್ಟು ಕಿತ್ತೂರು ರಾಣಿ ಚೆನ್ನಮ್ಮ ಅವರ ಆಸ್ಥಾನ. ಇದು ನಿಮ್ಮ ಮ್ಯೂಸಿಯಂ ಕಾಣ್ತೈತಿ. ಎಲ್ಲ ಶಿಲ್ಪಕಲೆಗಳನ್ನ ನಾವು ಇಲ್ಲಿ ನೋಡ್ಬೋದು. ಎಲ್ಲ ಮುಕ್ಕ ಆಗ್ಬಿಟ್ಟವ್ರಿ ಈ ಬ್ರಿಟಿಷರು ಮಾಡಿದ್ದು ಒಂದೊಂದ. ನೋಡ್ರಿ, ಇಲ್ಲಿ ವೀರ ಮಾಸತಿಗಲ್ಲಿಲ್ಲಿದೆ. ಕುರವಳ್ಳಿ ಕಿತ್ತೂರು, 15ನೇ ಶತಮಾನದ ವೀರ ಮಾಸತಿಗಲ್ಲು. ಅವ್ರದ್ದು ವೀರಗಲ್ಲನ್ನ ಈ ಥರ ಮಾಡ್ತಿದ್ರು. ಗರುಡ ಮುಕ್ಕಾಗೈತ್ರಿ ಅದು. ವಿಷ್ಣು, ವೀರಗಲ್ಲು, ನಂದಿ, ದೇವಿ ವಿಗ್ರಹ, ವಿಷ್ಣು. ಇಂದಿರಾ ಗಾಂಧಿಯವರು ಇನಾಗ್ರೇಟ್ ಮಾಡಿದ್ರು ಇದನ್ನ ಆ್ಯಕ್ಚುಲಿ. ಕಿತ್ತೂರು ರಾಣಿ ಚೆನ್ನಮ್ಮ ಮೆಮೋರಿಯಲ್ ಮ್ಯೂಸಿಯಂ 1967ರಲ್ಲಿ ಪ್ರೈಮ್ ಮಿನಿಸ್ಟರ್ ಇದ್ರು ಅವಾಗ, ಅವಾಗ ಮಾಡಿದ್ದಿದ್ದು. ಇವರು ದ್ವಾರಪಾಲಕ. ಇವರ ನೋಡ್ರಿ ಅಲ್ಲಿ ನಿಂತಿದ್ದು ಶೈವರು. ನಿಮ್ಗಲ್ಲಿ ತೋರಿಸಿದ್ನಲ್ಲ. ಭೈರವ, ಕಲಶ, ಕಿತ್ತೂರು ರಾಣಿ ಚೆನ್ನಮ್ಮನವರು.
ಯುದ್ಧದಾಗ ಬಳಸುವಂತ ಪಿರಂಗಿ ಇದ್ರಿ ಇದು. ಇದ್ರಾಗ ಮದ್ದು ತುಂಬಿ ಢಮ್ ಅನಸ್ತಿದ್ರಿ.